ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೆಣ್ಮಕ್ಳು ಅಂತಂದ ತಕ್ಷಣ ಅವರ ಕಲೆ ಕಡೆ ಅವರ ಕಣ್ಣು ಸೆಳೆಯೋದು ಸಾಮಾನ್ಯವಾದ ಸಂಗತಿ. ಆದರೆ ಕಲೆಯಲ್ಲೇ ಪ್ರತಿದಿನ ಮುಳುಗಿ ಏಳೋದಿದೆಯಲ್ಲ, ಆ ಅನುಭವನೇ ಬೇರೆ. ಆ ಅನುಭೂತಿ ಅನುಭವಿಸಿದವ್ರಿಗಷ್ಟೇ ಗೊತ್ತಿರತ್ತೆ. ಒಬ್ಬ ಉದ್ಯಮಿಯಾಗಿ ಕಲೆಯನ್ನು ಉಳಿಸ್ಕೊಳ್ಬಹುದಾ ಅಂತಂದರೆ ಹೌದು ಅಂತ ಹೇಳುವಂಥ ಒಬ್ಬ ಮಹಿಳೆ ಇವತ್ತಿನ ನಮ್ಮ ಕಾರ್ಯಕ್ರಮದ ಅತಿಥಿ. ಇವರು ತಾವೇ ಒಬ್ಬ ಉದ್ಯಮಿ, ಹಾಗೆಯೇ ವಿವಿಧ ಕಲೆಗಳಲ್ಲಿ ಉದ್ಯಮ ನಡೆಸ್ತಾ ಇರೋರನ್ನ ಗುರುತಿಸಿ ಅವರೊಡನೆ ಸಂಯೋಜನೆ ಮಾಡಿ ಅವರನ್ನೂ ಕೂಡ ಪ್ರಚಾರಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾರೀಕೆ ಅಂತೀರಾ? ಇವರು revathinagaraj. ಮೂಲತಃ ಮದನಪಲ್ಲಿಯಲ್ಲಿ ರೆಡ್ಡಮ್ಮ ಅಂತ ಹುಟ್ಟಿದಂಥ ರೇವತಿಯವರು ಬೆಂಗಳೂರಿಗೆ ಬಂದು ರೇವತಿಯಾಗಿ, ರೇವತಿ ನಾಗರಾಜ್ ಆಗಿ ತಮ್ಮದೇ ಆದ ಒಂದು ಸಂಸ್ಥೆಯನ್ನು ಸ್ಥಾಪಿಸಿಕೊಂಡು ಹೇಗೆ ಉದ್ಯಮಿಯಾಗಿ ಬೆಳೆದ್ರು ಅನ್ನೋದರ ಪರಿಚಯವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಾಡ್ಕೊಳ್ತಾ ಹೋಗೋಣ. ನಮಸ್ಕಾರ ರೇವತಿಯವರೇ.
ನಮಸ್ಕಾರ ಮೇಡಮ್.
ಮೊದಲನೇದಾಗಿ ನಿಮ್ಮನ್ನು ನೋಡಿದ ತಕ್ಷಣ ನಮ್ಮ ಕಣ್ಣಿಗೆ ತಾಕಿದ್ದು ಅಂದರೆ ನೀವು ಉಟ್ಟಿರುವಂಥ ಸೀರೆ.
Thank you madam.
ಎಷ್ಟು ಕಲೆ ಇದೆ ಆ ಸೀರೆನಲ್ಲಿ ಅಂತ ನೋಡಿದ ತಕ್ಷಣ, ಯಾಕಂದರೆ ಹೆಣ್ಮಕ್ಳಿಗೆ ಅಟ್ರಾಕ್ಟ್ ಮಾಡೋದು ಅದೇ ಅಲ್ವಾ?
ಹೌದೌದು, ಕರೆಕ್ಟ್.
ಅದ್ರ ಜೊತೆಗೆ ನೀವು ಎಷ್ಟು ಕಲೆಯನ್ನು ಆಸ್ವಾದಿಸ್ತೀರಾ, ಆಸಕ್ತಿ ಇಟ್ಕೊಂಡಿದ್ದೀರಾ ಅನ್ನೋದಕ್ಕೆ ಈ ಸೀರೆ ಒಂದು ಗುರುತು ಅಂತ ಅನ್ಸುತ್ತೆ.
Thank you madam.
ಮೂಲತಃ ಎಲ್ಲಿಂದ ಶುರು ಮಾಡಿದ್ರಿ ನಿಮ್ಮ ಈ ಒಂದು ಕೆಲಸವನ್ನ ಅಂತ ಕೇಳೋದಾದ್ರೆ?
ಕರೆಕ್ಟಾಗಿ ಹೇಳಬೇಕು ಅಂತಂದರೆ ನಾನು ಹುಟ್ಟಿದಾಗಿಂದಲೂ ನನ್ನ ರಕ್ತದಲ್ಲೇ ಮೋಸ್ಟ್ಲಿ ಕಲೆ ಅನ್ನೋದು ಇದೆ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಯಾಕಂತಂದರೆ ಪ್ರತಿಯೊಂದಕ್ಕೂ ನಾನು ಸ್ಪಂದನೆ ಅನ್ನೋದು ಭಾಳ ಇತ್ತು ಸಣ್ಣದಿಂದ.
ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಹಿರಿಯರು ಹೇಳೋರು, ಒಂದು ಸಿನಿಮಾ ನೋಡಲಿ, ಒಂದು ಅಡುಗೆ ಆಗಲಿ, ಒಂದು ಗಿಡ ಆಗಲಿ, ಒಂದು ಏನೇ ಒಂದು ನೋಡಿದ್ರು ನಾನು ಭಾಳ ಒಂದು ಸ್ಪಂದನೆ ಅನ್ನೋದು ಮಾಡ್ತಾ ಇದ್ದಿದ್ದು. ಅದಕ್ಕೆ ಏನೋ ಒಂದು ನಾನು ಮಾಡಬೇಕು ಅನ್ನೋ ಹುಮ್ಮಸ್ಸಿರೋದು ಸಣ್ಣದಿಂದ ಇದೆ ನನಗೆ, ಅದರಂತೂ ಸಂದೇಹವಿಲ್ಲ. ಭಾಳ ಎಂಜಾಯ್ ಮಾಡ್ತಿದ್ದೆ ಲೈಫ್ ಅನ್ನೋದನ್ನು. ಅದಾದ ನಂತರ ನಾನು ಮದುವೆ ಆದ ನಂತರ ಕರ್ನಾಟಕಕ್ಕೆ ಬಂದ ನಂತರ ನಮ್ಮ ಯಜಮಾನ್
ಅಂದರೆ ಮೊದಲಿಗೆ ನೀವು ಕರ್ನಾಟಕದವರಲ್ಲ?
ಇಲ್ಲ ಮೇಡಮ್, ಮದನಪಲ್ಲಿ ಅಂತ ತಿರುಪತಿ ಹತ್ರ, ಆಂಧ್ರ.
ಓಕೆ
ಆ್ಯಕ್ಚುಲಾಗಿ ನನಗೂ ಮದುವೆ ನಂತರ ನಾನು ಕನ್ನಡ ಮಾತಾಡೋದಾಗಲಿ, ಬರೆಯೋದಾಗಲಿ ಎಲ್ಲನೂ ನಾನು ಕನ್ನಡ ನನ್ನ ಮಗಳಿಗೋಸ್ಕರ ಕಲ್ತಿದ್ದೆ ಮೇಡಮ್, ಬರೆಯೋದು ಅಂತ.
ಓಕೆ.
ಯಾಕಂದರೆ ಅವಳಿಗೆ ಪಾಠ ಹೇಳ್ಕೊಡ್ಬೇಕಾಗಿತ್ತು.
ಹ್ಞೂ ಹ್ಞೂ
ಹಾಗಾಗಿ ಆವಾಗ ನಾನು ಕನ್ನಡ ಕಲ್ತಿದ್ದೆ. ಅಂದರೆ ಬರೆಯೋದು, ಓದೋದನ್ನು ಕಲ್ತ್ಬಿಟ್ಟು ನಾನು ಮುಂದುವರ್ಸ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ಆರ್ಟಿಕಲ್ಸು ಬರ್ತಿದ್ದೀನಿ, ನನ್ನ ಬರ್ದಿದ್ದನ್ನು ಕೆಲವೊಂದು ಪಬ್ಲಿಷು ಆಗಿದೆ, ಅದು ಖುಷಿ ಆಗುತ್ತೆ ಮೇಡಮ್.
ಅಲ್ವಾ? ಯಾಕಂದರೆ ಮೂಲತಃ ತೆಲುಗಿನವರಾಗಿ ಕನ್ನಡ ಕಲಿತು ಕನ್ನಡ ನಾಡಲ್ಲಿ ಕನ್ನಡ ನಾಡಿನ ಕಲೆಯನ್ನು ಪ್ರಪಂಚಕ್ಕೆ ಪರಿಚಯಿಸಕ್ಕೆ ಹೊರಟಿದ್ದೀರಾ ನೀವು.
ಹೌದು ಹೌದು ಹೌದು, ನನ್ನ ಸೌಭಾಗ್ಯ ಅಂತಂತೀನಿ. ಯಾಕಂತಂದರೆ ನಾನು ಕರ್ನಾಟಕ ಬಂದ ಮೇಲೆ ನಾನು ಶೈನ್ ಆಗಿದ್ದೆ ಮೇಡಮ್.
ಹ್ಞೂ
ಜೀವ ಅನ್ನೋದು ಪ್ರಪಂಚಕ್ಕೆ ನಮ್ಮ ಅಮ್ಮ ಅಪ್ಪ ತೋರಿಸಿದ್ರು, ನಮ್ಮ ಯಜಮಾನ್ರು ಈ ಕರ್ನಾಟಕದಲ್ಲಿ ನನ್ನನ್ನು ಬೆಳೆಸಿದ್ರು ಒಂದು ಕಲಾವಿದೆಯಾಗಿ. ನನ್ನಲ್ಲಿ ಎಲ್ಲೋ ಮೂಲದಲ್ಲಿ ಇರುವಂತಹ ಕಲೆಯನ್ನು ಆಚೆ ತಂದು ಅದನ್ನು ಬೆಳೆಸೋದು ಬಹಳ ದೊಡ್ಡದು.
ನೀವು ಅಲ್ಲಿ ಅಮ್ಮನ ಮನೇಲಿದ್ದಾಗ ಏನಾದರೂ ಕಲ್ತಿದ್ರಾ?
ಹಾಂ, ಅಲ್ಲಿರುವಂತಹ ಹಾಡುಗಳಾಗಲಿ, ಡ್ಯಾನ್ಸ್ ಆಗಲಿ, ಡ್ರಾಯಿಂಗು, ರಂಗೋಲಿ, ತೋಟಗಾರಿಕೆ ಅನ್ನೋದು ಅಲ್ಲಿ ತಾಲೂಕಿನಲ್ಲಿ ಬೇಕಾದಷ್ಟು ಮನೆ ಮುಂದೆ ಬಹಳ ಜಾಗ ಇರ್ತಿತ್ತು. ಬೆಳೆಸೋದು, ತರಕಾರಿ ಎಲ್ಲ ಬೆಳೆಸಿ ನಾವು ಅಲ್ಲೇ ಅಡುಗೆ ಮಾಡೋದು. ಈ ಥರ ನಾವು ಜೀವನನೇ ಒಂದು ಕಲೆಯಾಗಿ ಒಂಥರ ತುಂಬ ಬ್ಯೂಟಿಫುಲ್ ಲೈಫ್ ಮೇಡಮ್ ಆ್ಯಕ್ಚುಲಿ ನಾನು ಎತ್ಕೊಳ್ಬೇಕು ಅಂತಂದರೆ.
ಹ್ಮ್. ಆಮೇಲೆ ಬೆಂಗಳೂರಿಗೆ ಬಂದ್ರಿ.
ಹಾಂ, ಬೆಂಗಳೂರಿಗೆ ಬಂದೆ. ಇಲ್ಲಿ ಬೆಳಗಾವಿ ಹತ್ರ ಬೈಲಹೊಂಗಲ ಅಂತ ಫಸ್ಟು ನನ್ನ ಪಾದಾರ್ಪಣೆ.
ಹ್ಮ್.
ಕನ್ನಡ ಭಾಷೆ ಅನ್ನೋದು ಅಲ್ಲೊಂದು ಹೊಸ ರೂಪನೇ ಮೇಡಮ್. ಅಲ್ಲಿ ಕನ್ನಡ ಭಾಳ ಕಲ್ತಿದ್ದು, ಬರ್ರಿ ಕೂರ್ರಿ ಅಂತಲೇ ಅಂತಿದ್ದೆ.
ಹ್ಮ್.
ಬೆಂಗಳೂರಿಗೆ ಬಂದ ಮೇಲೆ ಸ್ವಲ್ಪ ನನ್ನ ಶೈಲಿ ಚೇಂಜ್ ಆಯ್ತಾ ಹೊರ್ತು, ಅದಕ್ಕೆ ಮುಂಚೆ ನಾನು ಉತ್ತರ ಕನ್ನಡದ ಒಂದು ಶೈಲಿನೇ ನನ್ನ ಮೇಲೆ ಪ್ರಭಾವ ಭಾಳ ಇತ್ತು.
ಓಕೆ.
ಆದ ನಂತರ ಬಹಳ ಕಲೆಗಳು ಕಲಿತಾ ಈ ಪ್ರಪಂಚ ಅನ್ನೋದು ಬಹಳ ದೊಡ್ಡದಾಗಿ ಒಂದು ಕಪ್ಪೆ, ಬಾವಿನಲ್ಲಿದ್ದ ಕಪ್ಪೆನ ಒಂದು ಪ್ರಪಂಚಕ್ಕೆ ತಂದಿದ್ದು ಬೆಂಗಳೂರಲ್ಲಿ ಬಂದ ಮೇಲೆ.
ಹ್ಮ್. ಯಾವಾಗ ಶುರು ಮಾಡ್ಕೊಂಡ್ರಿ?
ನನ್ನ ಮಗಳು 10th standard, ಹೆಚ್ಚು ಕಮ್ಮಿ 10th standard, ನಾನು 40+ ಆವಾಗ ನನ್ನ ಕೆರಿಯರ್ ಸ್ಟಾರ್ಟ್ ಆಗಿತ್ತು ಮೇಡಮ್.
ಓಹ್! ಅಬ್ಬಾ!
ತುಂಬಾ ಅದೊಂದು ಏನಂತಾರೆ ಒಂದು ಅದ್ಭುತನೇ ಅನ್ಕೋಬೋದು ನನ್ನ ಜೀವನ. ನಾನಂತೂ ಮೊದಲೇ ಏನು ಪ್ರಿಪೇರ್ ಮಾಡ್ಕೊಂಡಿದ್ದಾಗಲಿ, ಒಂದಿಷ್ಟು ಮಾಡಬೇಕು ಅನ್ನೋದಾಗಲಿ ಪ್ಲ್ಯಾನ್ ಇರಲಿಲ್ಲ.
ಹ್ಮ್.
ಎಲ್ಲನೂ ಆವಾಗಲೇ. ನನಗೆ ಇದಕ್ಕೆ ಹೇಳಬೇಕು ಅಂದರೆ ಇಸ್ಕಾನ್ ಟೆಂಪಲ್ಗೆ ನಾನು ಬಹಳ ಋಣಿ ಆಗಿದ್ದೀನಿ.
ಓಕೆ.
ಬಹಳ ಅಂದರೆ ಬಹಳ ಋಣಿ. ಅದೇ ಹೇಳಿದ್ದೀನಿ, ಜೀವನ ಅನ್ನೋದು ನಮ್ಮಮ್ಮ ಕೊಟ್ಟರೆ ನನ್ನ ಕಲಾ ಜೀವನಕ್ಕೆ ಇಸ್ಕಾನು ಒಂದು ಕಾರಣ. ಆ ಇಸ್ಕಾನನ್ನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಅಲ್ಲಿ ವಾತ್ಸಲ್ಯ ಪ್ರೋಗ್ರಾಮ್ ಅಂತ ನಡೀತಾ ಇತ್ತು.
ಹ್ಮ್.
ಅಲ್ಲಿ ಕಲ್ಚರಲ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಿ ಆರ್ಗನೈಸ್ ಮಾಡಿದಾಗ ಬಹಳ ವೈಶಿಷ್ಟ್ಯವಾದಂಥ ವಿಪರೀತ ಒಂದು ಪ್ರೋತ್ಸಾಹ ಸಿಕ್ತಲ್ಲಿ.
ಹ್ಮ್.
ಅಲ್ಲಿ ನಾನು ಕಲಿತು ಅಲ್ಲೇ ಒಂದು 7 ವರ್ಷ ನಾನು ಕಲ್ಚರಲ್ ಡಿಪಾರ್ಟ್ಮೆಂಟಲ್ಲಿ ಒಂದು ವಾಲಂಟಿಯರ್ ಕೆಲಸ ಮಾಡಿದೆ.
ಏನು ಕಲ್ತ್ರಿ ಅಲ್ಲಿ?
ಅಲ್ಲಿ rangoli, art and crafts, clay modelling. ಆ ರಂಗೋಲಿನೂ ಅಡ್ವಾನ್ಸ್ ಸ್ಟೇಜಲ್ಲಿರೋದು, ಮಾಮೂಲು ರಂಗೋಲಿಗಳಲ್ಲ. ಆ ರಂಗೋಲಿ ಕಲರ್ಸಿಂದ ಹಿಡಿದು
ಹ್ಮ್. ಅದಕ್ಕೆ ನಾನು ರಂಗೋಲಿ ಅಂದರೆ ಏನಿದು ರಂಗೋಲಿನಾ ಅಂತ ಯೋಚಿಸಿದೆ.
ಯಾಕಂತಂದ್ರೆ ರಂಗೋಲಿ ಅಂದ ತಕ್ಷಣ ಎಲ್ಲರೂ ಮಾಮೂಲಿ ಇಲ್ಲಿ ನಮ್ಮ ಏನಂದ್ರೆ ದಕ್ಷಿಣ ಭಾರತದಲ್ಲಿ ನಮ್ಮ ಭಾರತದ ಹೆಣ್ಮಕ್ಳಿಗೆ ಮೈಯೊಳಗೆ ಬಂದ್ಬಿಡುತ್ತೆ.
ಎಳೆ ಹಾಕೋ ರಂಗೋಲಿ. ಹಾಂ.
ಹುಟ್ಟಿದಾಗಲಿಂದ ಮನೆ ಮುಂದೆ ಎದ್ದ ತಕ್ಷಣ ಮಾಡೋಕ್ಕೆ ಮೊಟ್ಟ ಮೊದಲ ಕೆಲಸ ಅದು. ಆದರೆ ಈ ರಂಗೋಲಿಗಳು ಸ್ವಲ್ಪ ವಿಭಿನ್ನ.
ಹ್ಮ್.
ಅದರಲ್ಲಿ ಬಾಂಬೆಯಿಂದ ಕಲರ್ಸ್ ತರಿಸ್ಬೇಕು, ಅದರ ಮಿಕ್ಸಿಂಗ್ ಆಗಲಿ, ಅದು ಈಕ್ವಲ್ ಟು ಫೈನ್ ಆರ್ಟ್.
ಹ್ಮ್ ಹ್ಮ್.
ಅದು ಫೈನ್ ಆರ್ಟ್ ಆದರೂ ಬ್ರಷಲ್ಲಿ ಮಾಡ್ತಾರೆ, ಒಂದು ಕುಂಚೆಯನ್ನು ತಗೊಂಡು. ಆದರೆ ಇದು ಬೆರಳನ್ನೇ ಕುಂಚೆನ ಥರ ಮಾಡ್ಕೊಂಡು ಬಹಳ ಸೂಕ್ಷ್ಮವಾಗಿ ಮತ್ತು ಕರೆಕ್ಷನ್ ಮಾಡೋದು ಬಹಳ ಕಷ್ಟ. ಒಂದು ಸಲ ಅಪ್ಲೈ ಮಾಡಿದರೆ ಕಲರ್ಸು, ಅದು ನೆಕ್ಸ್ಟ್ ಕರೆಕ್ಷನ್ ಮಾಡಿದ್ರೆ ಎತ್ತಾಗಿ ಉಬ್ಬಿಕೊಂಡು ಬಂದ್ಬಿಡುತ್ತೆ.
ಹೌದು.
ಒಂದೇ ಸಲ ನಿಮ್ಗೆ ಎಕ್ಸ್ಪೀರಿಯನ್ಸಿಂದ ಮಾಡೋ ಕೆಲಸ ಇದು. ಹಾಗಾಗಿ ನಾನು ಅಲ್ಲಿ ಭಾಳ ಕಲಿತೆ. ಆಮೇಲೆ craft ಆಗಲಿ, ಡ್ರಾಯಿಂಗಲ್ಲಿ ತುಂಬ ಪ್ರಾಕಾರಗಳು. ಮತ್ತು ಅಲ್ಲಿ ಹೋದಾಗ ತುಂಬ ದೊಡ್ಡ ದೊಡ್ಡ ಕಲಾವಿದರು, ರತ್ನಮಾಲಾ ಪ್ರಕಾಶ್ ಆಗಲಿ, ನಮ್ಮ ಶಿವರಾಮ ಅವರು, ಈ ಥರ ದೊಡ್ಡ ದೊಡ್ಡವರೆಲ್ಲ ಅಲ್ಲಿ ಸೇರೋರು. ಅವ್ರ ಪರಿಚಯಗಳು, ಅವರು ಅಂದರೆ ನಾನು ಅವ್ರಿಗೆ ಗೊತ್ತಿಲ್ಲದೆ ಇದ್ರು ಅವ್ರು ನಮ್ಗೆ ಗೊತ್ತಿರುತ್ತಲ್ಲ, ಬಹಳ ಖುಷಿ. ಆ ಥರ ಎಲ್ಲರ ಒಂದು ಸಂಘ ಅನ್ನೋದು ಸಿಕ್ತು ನನಗೆ. ಹಾಗಾಗಿ ಅಲ್ಲಿ ನಂದು ಬಹಳನೇ ಕಲಿತು ಒಂದು ಹಂತಕ್ಕೆ ಬಂದಿದ್ದು ಅಂದರೆ ಇಸ್ಕಾನ್ ಟೆಂಪಲ್ ಅಂತ ಹೇಳ್ಬೋದು ಮೇಡಮ್.
ಈ ಕಲೆ ಕಲ್ತ್ರಿ, ಆದರೆ ನಿಮ್ಮದೇ ಆದ ಒಂದು ಕಲಾ ಪ್ರಪಂಚ, ಒಂದು ಉದ್ಯಮವನ್ನೇ ಆರಂಭಿಸ್ಬಿಟ್ರಲ್ಲ, ಅದು ಹೇಗೆ ಶುರು ಮಾಡಿದ್ರಿ?
ಹ್ಞೂ, ಹೌದು ಮೇಡಮ್. ಯಾಕಂತಂದರೆ ಇಲ್ಲಿ ಕಲೆ ಕಲಾವಿದರದ್ದು ಒಂದು ಭಾಗ ಆದರೆ ಅದರ ಮುಂದುವರ್ಸ್ಕೊಂಡು ಹೋಗೋದು ಒಂದು ಭಾಗ. ಒಂದು ಆರ್ಟಿಸ್ಟ್ ಆಗಿ ನಾನು ಒಂದು ಪೇಂಟಿಂಗ್ ಹಾಕ್ತೀನಿ, ಏನೋ ಒಂದು ಕ್ರಿಯೇಟ್ ಮಾಡ್ತೀನಿ ಮೇಡಮ್. ಅದಕ್ಕೆ ಮುಂದೆ ಮುಂದಕ್ಕೆ ಹೋಗಬೇಕು ಅಂತಂದ್ರೆ ಮಾರ್ಕೆಟಿಂಗ್ ಬೇಕು. ಒಂದು ಹಂತದ ಒಂದು ಏಜ್ವರೆಗೂ ಆರ್ಟಿಸ್ಟ್ ಕಲೆಯನ್ನು ಮಾಡಬಲ್ಲರು. ಅದಕ್ಕೆ ಮುಂದೆ ಮುಂದೆ ಹೋಗಬೇಕು ಅಂದರೆ ಒಂದು ಇಂಧನ ಅನ್ನೋದು ಬೇಕಾಗುತ್ತೆ. ಆ ದುಡ್ಡು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಾನು ಒಂದು ಯೋಚನೆ ಮಾಡಿದೆ. ನಮ್ಮನೆಯವರು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿ KPTCL retired ಆದಾಗ ನನಗೆ ಆವಾಗ ಫುಲ್ ಆರ್ಟ್ ಅಂದರೆ ಒಂದು ಅದರಲ್ಲೇ ಒಂದು 15 ವರ್ಷದಿಂದ ಸುಮಾರು ಅಲ್ಲೇ ಮುಳುಗಿ ತೇಲಿದ್ರಿಂದ ತುಂಬ ಒಂದು ಅನುಭವ ಇತ್ತು. ನಮ್ಮನೆಯವ್ರದ್ದು ಬಿಸ್ನೆಸ್ ಲೈನ್ ಅಲ್ಲವೇ ಅಲ್ಲ, ಆದರೂ ನಾನು ಎಲೆಕ್ಟ್ರಿಕಲ್ ಲೈನ್ ಅಲ್ಲ. ಹಾಗಾಗಿ ಇಬ್ಬರಿಗೆ ಸ್ವಲ್ಪ ಹೊಂದ್ಕೊಳ್ಳೋ ಹಾಗೆ, ನಿಮಗೂ ಬೋರ್ ಆಗಬಾರ್ದು, ನನಗೂ ಒಂದಿಷ್ಟು ಟಚ್ ಆಗಬೇಕು ಅಂತ ಹ್ಯಾಂಡಿಕ್ರಾಫ್ಟ್ಸ್ ಇಡ್ರಿ, ಅದನ್ನು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಫೈನಾನ್ಸ್ ನೀವು ನೋಡ್ಕೊಳ್ಳಿ, ಮಿಕ್ಕಿದ್ದನ್ನು ನಾನು ನೋಡ್ಕೊತೀನಿ.
ಹ್ಮ್. ಹ್ಮ್.
ಕಲೆ ಕಲಾವಿದರ ಬಗ್ಗೆ ನೀವು ಚಿಂತೆ ಮಾಡಬೇಡಿ, ದುಡ್ಡಿನ ಬಗ್ಗೆ ನಾನು ಚಿಂತೆ ಮಾಡೋದಿಲ್ಲ ಅಂತ ನಾವು ಪಾರ್ಟ್ ಮಾಡಿಕೊಂಡು ಈ ಉದ್ಯಮನ ಸ್ಟಾರ್ಟ್ ಮಾಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್. ವಿಶೇಷ ಅನ್ಸೋದೇನು ಅಂದರೆ, ನನಗೆ ಈಗ ಸಾಮಾನ್ಯವಾಗಿ ಒಂದು ಅಂಗಡಿಗಳಿಗೆ ಹೋದಾಗ ಬ್ರಾಸ್ ಐಟಮ್ಸ್ ಅಂದರೆ ಎಸ್ಪೆಷಲಿ ಈ ಥರ ಒಂದು ಐಟಮ್ಸ್ ಇರುತ್ತೆ.
ಹ್ಞೂ ಹ್ಞೂ ಹೌದು,
ಅದು ಇದು ಏನಂತಾರೆ, ಅಚ್ಚಿಗೆ ತಕ್ಕಂಗೆ ಅದನ್ನು ತಯಾರು ಮಾಡಿ ಮೋಲ್ಡ್ಸ್ಗೆ ಇದು ಮಾಡಿ ಇಟ್ಟಿರ್ತಾರೆ.
ಮೋಲ್ಡ್ ಮಾಡಿ ಇಟ್ಬಿಡ್ತಾರೆ.
ಆದರೆ ನೀವು ಅದನ್ನೂ ಸಹ ಒಂದು ಕಸ್ಟಮೈಸ್ ಹೇಗೆ ಮಾಡ್ತೀರಾ ಅಂತ.
ಕಸ್ಟಮೈಸ್ ಯಾಕಂತಂದ್ರೆ ಮೇಡಮ್ ಅದು ಸ್ವಲ್ಪ ಕಷ್ಟವೇ ಕೆಲಸ. ಯಾಕಂದರೆ ಆರ್ಟಿಸ್ಟ್ಗಳು ನಮ್ಮ ಕಡೆ ಎಸ್ಪೆಷಲಿ ದೂರದಿಂದ ನಾವು ಆರ್ಡ್ರ್ ಮಾಡಿ ತೊಗೊಂಬಂದ್ಬಿಡ್ಬೋದು, ಒಂದು ಸಲ ಲಾಟಾಗಿ ಇಷ್ಟು ತೊಗೊಂಬಂದು ಅಲ್ಲಿ ಶೋಕೇಸಲ್ಲಿ ಇಟ್ಬಿಡ್ಬೋದು. ಆದರೆ ಈಗ ನಿಮಗೂ ಬೇಕಾಗಿದೆ, ಈಗ ರಾಜರಾಜೇಶ್ವರಿ ಬೇಕು ಅಂತ ಕೇಳಿದ್ದಾರೆ ದಾವಣಗೆರೆಯಿಂದ, ನನಗೆ ಭಾಳ ಡಿಮ್ಯಾಂಡ್ ಇತ್ತು ಮೇಡಮ್, ರಾಜರಾಜೇಶ್ವರಿ ಒಂದು ನನಗೆ 150 ಪೀಸ್ ಬೇಕು ಅಂತ ಕೇಳಿದಾಗ ನಮಗೊಂಥರ ಚಾಲೆಂಜಿಂಗ್ ಆಗುತ್ತೆ ಮತ್ತು ಖುಷಿನೇ ಆಗುತ್ತೆ, ಮತ್ತು ಆರ್ಟಿಸ್ಟ್ಗೊಂದು ಕೆಲಸ ಕೊಟ್ಟದಂಗೆ ಆಗುತ್ತೆ, ಮತ್ತು ನನ್ನ ಕ್ರಿಯೇಟಿವಿಟಿ ಬರುತ್ತೆ ಅಲ್ಲಿ. ಒಂದು ಯಾವಾಗಲೂ ಬ್ರೈನ್ಗೆ ಒಂದು ಸ್ವಲ್ಪ ಶಾರ್ಪ್ನೆಸ್, ಆವಾಗ ಇಂತಿಂಥ ಟಾಸ್ಕ್ಗಳು ಬಂದಾಗ ನಾವು ಶಾರ್ಪ್ ಆಗ್ತೀವಿ ಅಂಥದ್ದು ಮಾಡಿದಾಗ ಈಗ ಆರ್ಟಿಸ್ಟ್ಗಳಿಗೆ ಕೊಡ್ತೀನಿ ನಾನು. ಅದು ಲಾಟಾಗಿ ಕೊಟ್ಟಿದಾಗ ನಮ್ಗೆ ಬೆಲೆನೂ ಕಮ್ಮಿ ಬೀಳುತ್ತೆ, ಅವ್ರ ವರ್ಕು ಸಿಗುತ್ತೆ, ಕಸ್ಟಮರ್ಗೂ ಯೂಸ್ ಆಗುತ್ತೆ ಮೇಡಮ್. ಹಾಗಾಗಿ ನಾನು ಇಲ್ಲಿ ಒಂದು 3-4 ಜನ ಆರ್ಟಿಸ್ಟ್ಗಳನ್ನ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ದೇವರ ಕೃಪೆಯಿಂದ ಅವರು ಕೋಪ್ರೇಟ್ ಮಾಡ್ತಾರೆ. ಅಂದರೆ ಇನ್ನು ಒಂದೇ ಒಂದು ವ್ಯೂವರ್ಸಿಂದ ನಾನು, ಅಂದರೆ ಕಸ್ಟಮರ್ಸಿಂದ ನಾನು ರಿಕ್ವೆಸ್ಟ್ ಏನಂದರೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಯಾಕಂದರೆ ಇದು ಮಿಷನರಿ ವರ್ಕ್ ಅಲ್ಲ, ಅದು ಒಂದು ಸ್ಯಾಂಪಲ್ ಮಾಡಬೇಕು, ಅದನ್ನು ನಾನು ಒಪ್ಪಬೇಕು, ಮತ್ತೆ ಅದನ್ನು ರೀಕರೆಕ್ಷನ್ ಮಾಡಿಸಿ ಮೋಲ್ಡು ಆಗೋವರೆಗೂ ಸ್ವಲ್ಪ ಟೈಮ್ ತಗೊಳುತ್ತೆ.
ಓಕೆ. ಹ್ಞೂ.
ಆಮೇಲೆ ಒಂದು ಸಲ ಮೋಲ್ಡಾಗಿ ಮಾಡಿದ ನಂತರ ಅದನ್ನು ಮತ್ತೆ ಅಚ್ಚು ತೆಗೆದು ನೀವು ಹೇಳ್ದಂಗೆ ಅದು ಈಸಿ ಆಗುತ್ತೆ, ಅದು ಸ್ವಲ್ಪ ಟೈಮ್.
ಕರೆಕ್ಟ್. ಮತ್ತು ನೀವು ಬೇರೆ ಬೇರೆ ಕಡೆ ಕಲಾವಿದರನ್ನ ಹುಡ್ಕೊಂಡು ಹೋಗ್ತೀರಾ ಈ ನಿಮ್ಮ ಅಂಗಡಿಯಲ್ಲಿ, ಈ ನಿಮ್ಮ ಉದ್ಯಮದಲ್ಲಿ ಅದನ್ನು ಪ್ರದರ್ಶನ ಮಾಡೋದಕ್ಕೆ ಅಂತ ಹೇಳಿ ಎಲ್ಲೆಲ್ಲಿ ಹುಡ್ಕೊಂಡು ಹೋಗಿದ್ದೀರಾ ಆ ಥರ?
ನಾವು ಹುಟ್ಟಿದಾಗಿಂದೆಲ್ಲ ಆರ್ಟಲ್ಲೇ ಬೆಳೆದಿರೋದ್ರಿಂದ ಆರ್ಟಿಸ್ಟ್ಗಳ ಸಂಘ ನಮ್ಗೆ ಭಾಳ ಇರ್ತದೆ. ಈ ಥರ ತುಂಬ ಬ್ರಾಸ್ ಐಟಮ್ಸ್ ಆಗಲಿ ನಮ್ಮ ರಿಲೇಷನ್ಸ್ ಇದ್ದಾರೆ ಸುಮಾರು ಜನ, ಯಾವುದು ಕಲ್ಲು ಕೆತ್ತನದವ್ರು ಇದ್ದಾರೆ, ಬಂಗಾರದ ಕೆಲಸ ಮಾಡೋರಿದ್ದಾರೆ, ಈ ವುಡ್ ವರ್ಕ್ನವರು ಎಲ್ಲರೂ ನಮ್ಗೆ ಆಲ್ಮೋಸ್ಟ್ ನಮ್ಗೆ ತುಂಬ ಜನ ಇದ್ದಾರೆ.
ಹ್ಞೂ
ಹಾಗಾಗಿ ನನಗೆ ಅದರದ್ದೇನು ಚಿಂತೆ ಇರೋದಿಲ್ಲ. ಆದರೆ ನನಗೆ ಇನ್ನೊಂದು ಕೆಲಸ ಇಲ್ಲಿ ಮಾಡ್ತೀನಿ, ಯಾಕಂದರೆ ನಮ್ಮವ್ರು ನಮ್ಮನ್ನು ಮಾಡೋದು ದೊಡ್ಡದೇನಿಲ್ಲ. ಈ ಎಸ್ಪೆಷಲಿ ನನ್ನ ಕಾನ್ಸಂಟ್ರೇಷನ್ ಮಾಡೋದು ಹೆಣ್ಮಕ್ಕಳು.
ಹ್ಞೂ
ಹೆಣ್ಣು ಮಕ್ಕಳು ಡಿಫ್ರೆಂಟಾಗಿ ಏನು ಮಾಡ್ತಾರೆ, ಯಾಕಂದರೆ ಹೆಣ್ಮಕ್ಕಳು ಸಂಸಾರ ನೋಡಿಕೊಂಡು ಅದೇ ಒಂದು ಟಾಸ್ಕ್ ಅಂತಾರೆ ಕೆಲವು ಗುಂಪಿನವರು ಮಹಿಳೆಯರು. ಆದರೆ ಅದನ್ನು ಮಾಡಿಕೊಂಡು ಬೇರೆ ಕಲೆಯನ್ನು ಮಾಡ್ತಾ ಅದರಲ್ಲಿ ಬೆಳಿಬೇಕು ಅನ್ನೋರ್ಗೆ ಮಾತ್ರ ನಾನು ತುಂಬ ಪ್ರೋತ್ಸಾಹ ಕೊಡ್ತೀನಿ. ಅವ್ರನ್ನ ಹುಡುಕ್ತಾನೇ ಇರ್ತೀನಿ ನಾನು ಯಾವಾಗಲೂ. ಹಾಗಾಗಿ ನನಗೇನೆಂದರೆ ಆರ್ಟ್ ಅನ್ನೋದು ಅದ್ರ ಕ್ವಾಲಿಟಿ ಮತ್ತು ಅದು ಉಪಯೋಗ ಆಗುತ್ತಾ, ಎಷ್ಟು ಯೂಸ್ಫುಲ್, ನಾನೇನೋ ಮಾಡೋದಲ್ಲ, ಅದು ಯೂಸ್ ಆಗೋ ಹಾಗೆ ಮಾಡಬೇಕಲ್ಲ, ಅದನ್ನು ನೋಡಿಕೊಂಡು ನಾನು ಅಲ್ಲಿ ಹುಡುಕ್ತಾ ಹೋಗ್ತೀನಿ.
ಹ್ಞೂ.
ಒಂದೊಂದು ಲಿಂಕು ನಿಮ್ಮಿಂದ ಇನ್ನೊಬ್ಬರು, ಇನ್ನೊಬ್ಬರಿಂದ ಅಲ್ಲಿ ಹೋದಾಗ ಒಬ್ಬರು ಸಿಕ್ಕಿದವರು ಇನ್ನೊಬ್ಬರು ಸಿಗ್ತಾರೆ, ಇನ್ನೊಬ್ಬರಿಂದ ಇನ್ನೊಬ್ಬರು, ಹೀಗೆ ಆ ಥರ ಬೆಳೆಸ್ಕೊತಾ ಹೋಗ್ತೀನಿ. ಈಗಂತೂ ಮೀಡಿಯಾ ತುಂಬ ಆಗಿರೋದ್ರಿಂದ ಅದು ಒಂದಿಷ್ಟು ಸಹಾಯ ಆಗ್ತಾಯಿದೆ. ಒಟ್ಟು ಹುಡ್ಕೋ ಕಾರ್ಯಕ್ರಮ ಅಂತೂ ಸ್ವಲ್ಪ ಚೆನ್ನಾಗೇ ಮಾಡ್ತೀನಿ.
ಮೀಡಿಯಾ ಅಂತ ಹೇಳಿದ್ದಕ್ಕೆ ನಾ ಆ ಪ್ರಶ್ನೆಗೆ ಬರಬೇಕು ಅಂತಿದ್ದೆ.
ಹಾಂ,
ಈಗ ಏನಂತಂದರೆ ಎಲ್ಲನೂ ಆನ್ಲೈನ್.
ಕರೆಕ್ಟ್.
ಎಲ್ಲರೂ ಹುಡ್ಕೋದೇನೆಂದರೆ ಸಾಮಾಜಿಕ ಜಾಲತಾಣದಲ್ಲಿ ಹುಡುಕ್ತಾ ಹೋಗ್ತಾರೆ. ಏನಾದರೂ ವಿಶಿಷ್ಟವಾಗಿ ಕಾಣುತ್ತಾ, ಎಲ್ರಿಗೂ ಒಂದು ಯುನೀಕ್ ಆಗಿರುವಂಥ ಐಟಮ್ ಬೇಕು.
ಹೌದು,
4 ಜನ ಯೂಸ್ ಮಾಡೋ ಅಂಥದ್ದು ನನಗೆ ಬೇಡ, I should be special ಅಲ್ವಾ?
ಬೇಡ, ಸ್ಪೆಷಲಾಗಿ ಕಾಣಿಸ್ಬೇಕು. ಹಾಂ, ಹೌದು ಹೌದು
ಸೊ ಆ ಒಂದು ಸ್ಪೆಷಾಲಿಟಿ ಬೇಕು ಅಂತಂದಾಗ ನೀವು ಕೂಡ ಅಂಥದ್ದೇ ಸ್ಪೆಷಾಲಿಟಿ ಇರೋ ಅಂಥವ್ರನ್ನ ಹುಡುಕಿ ಹೋಗಿ ಅವರನ್ನು ಎಲ್ಲೋ ಮೂಲೆಯಲ್ಲಿರೋರನ್ನ ಪ್ರಪಂಚಕ್ಕೆ ಪರಿಚಯಿಸ್ತೀರ.
ಹೌದು.
ಹೇಗೆ ಹುಡುಕ್ತೀರಾ ಇವರನ್ನ ಅಂತ?
ಈಗ ಹೌದು.
ಯಾಕೆಂದರೆ ನಾನೇ ಕಂಡ ಹಾಗೆ ನಿಮ್ಮ ಸಾಮಾಜಿಕ ಜಾಲತಾಣದ ಇದನ್ನು ನೋಡಿದಾಗ ಎಲ್ಲೋ ಇರುವಂಥ ಖಾದಿ ವೀವರ್ ಇರಬಹುದು, ಆ ಮಹಿಳೆ 40 ವರ್ಷದಿಂದ ಮಾಡ್ತಾ ಇರುವಂಥ ಮಹಿಳೆಯನ್ನು ಇಂಟ್ರೊಡ್ಯೂಸ್ ಮಾಡ್ತೀರಾ, ಮತ್ತು ಹ್ಯಾಂಡ್ಲೂಮ್ ವರ್ಕರ್ಸು, ಹ್ಯಾಂಡ್ ವೀವರ್ಸು, ಇಷ್ಟು ಜನನ ಇವ್ರನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತೀರಲ್ಲ, ಹೇಗೆ ಹುಡುಕ್ತೀರಾ ಇವರನ್ನ?
<chuckles> ಹಾಂ ಹಾಂ, ಹೌದು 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 ಹೌದು. ಏನಿಲ್ಲ ಮೇಡಮ್, ಒಂದು ಸೀಕ್ರೆಟ್ ಹೇಳ್ತೀನಿ. ನೀವು ಒಂದು ಸ್ವಲ್ಪ ಏನು ಕನ್ಫ್ಯೂಸ್ ಅನ್ಕೋಬೇಡಿ. ಇದಕ್ಕೆ ತುಂಬ ಖರ್ಚಾಗತ್ತೆ.
ಹ್ಞೂ
ಹಾಗಾಗಿ ನಾನೇನು ಮಾಡ್ತೀನಿ, ಆ ಖರ್ಚೆಲ್ಲ ಪಕ್ಕಕ್ಕೆ ಇಟ್ಬಿಡ್ತೀನಿ. ನನಗೆ ಇರೋದು ವ್ಯೂ ಒಂದೇ, ಏನಾದರೂ ಒಂದು ಸ್ಪೆಷಲ್ ತೋರಿಸ್ಬೇಕು. ಯೂಟ್ಯೂಬ್ ಎಲ್ಲರೂ ಮಾಡ್ತಾರೆ, ಆದರೆ ನನ್ನದರಲ್ಲಿ ಒಂದು ಸ್ವಲ್ಪ ಜೆನ್ಯೂನ್ ಇರಬೇಕು. ನನ್ನನ್ನು ನಂಬಿ ಒಂದು ಯಾರೇ ಹೋಗ್ಲಿ ನೋಡಿದಾಗ ಅದರಲ್ಲಿ ಒಂದಿಷ್ಟು ಕಂಟೆಂಟ್ ಇರಬೇಕು, ಅದು ನಂಬಿಕೆಯಿಂದ ಇರಬೇಕು. ನಂಬಿಕೆ ಅನ್ನೋದು ಭಾಳ ನನ್ನ ಬಂಡವಾಳನೇ ನಂಬಿಕೆ. ಹಾಗಾಗಿ ಏನು ಮಾಡ್ತೀನಿ, ಈಗ ನನಗೆ ಶನಿವಾರ ಭಾನುವಾರ ನಾನು ನನ್ನ ಯೂಟ್ಯೂಬ್ಗೆ ಸರ್ಚಿಂಗ್ ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ.
ಹ್ಞೂ
ಇದರಲ್ಲಿ ಬಸ್ ಹತ್ಬಿಟ್ಟು ಹೋಗ್ತಾ ಇರ್ತೀನಿ.
ಹ್ಞೂ
ಗೊತ್ತಿಲ್ಲ ನನಗೆ ಎಲ್ಲಿ ಹೋಗ್ತೀನಿ ಅಂತ. ಚನ್ನಪಟ್ಟಣ ಅಂತ ಅನ್ಕೊತೀನಿ, ರಾಮನಗರ ಅಂತ ಹೋಗ್ತೀನಿ. ಅಲ್ಲಿ ಹೋಗಿ ಇಳಿತೀನಿ. ಬಸ್ ಸ್ಟಾಪಲ್ಲಿ ಇಳಿದ್ರ ಮೇಲೆ ನನಗೆ ಮೇಯ್ನ್ ದೇವಸ್ಥಾನಗಳಿಗೆ ಹೋಗ್ತೀನಿ, ಮತ್ತು ಮಹಿಳಾ ಮಂಡಳಿಗಳೆಲ್ಲಿದೆ ಅಂತ ಅಲ್ಲಿ ಹೋಗ್ತೀನಿ, ಮತ್ತು ರಂಗಮಂದಿರಗಳಂತ ಇರುತ್ತೆ ಅಲ್ಲಿ ಹೋಗಿ ಅಲ್ಲಿ ಜಸ್ಟ್ ಒಂದು ಕಮ್ಯುನಿಕೇಟ್ ಮಾಡ್ತೀನಿ.
ಹ್ಞೂ
ಇಲ್ಲಿ ಏನಿದೆ ಸ್ಪೆಷಲ್, ನಿಮ್ಮೂರು ಸ್ಪೆಷಲ್ ಏನು ಏನು, ಆ ಊರು ದೊಡ್ಡವ್ರು ಏನೋ ಇರ್ತಾರೆ, ಅವ್ರ ಜೊತೆ ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಗಂಟೆ ಹರಟೆ ಹೊಡಿತೀನಿ. ಮಾತಾಡ್ತಾ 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 ಅವ್ರು ಹಿಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂದರೆ ಅವ್ರ ಮನೆಗೆ ಹೋಗ್ತೀನಿ. ಇಂಥವ್ರನ್ನ ಅಲ್ಲಿ ಕಮ್ಯುನಿಕೇಟ್ ಮಾಡ್ತಾ ಅಲ್ಲಿಂದ ಇನ್ನೊಬ್ಬರು ಸಿಗ್ತಾರೆ. ಆ ಥರ ನಾನು ಹೋಗಿ ಅಲ್ಲಿ ಸ್ವಲ್ಪ ಗ್ರೌಂಡ್ ವರ್ಕ್ ಅಂತೂ ತುಂಬ ಮಾಡ್ತೀನಿ ಮೇಡಮ್.
ಹ್ಞೂ
ಅದಕ್ಕೆ ವಾರಕ್ಕೆ 2 ದಿವಸ ಮಾತ್ರ ಬರೀ ಸುತ್ತಾಡೋದೇ ನಾನು ಮಾಡ್ತೀನಿ.
ಅಂದರೆ ನಿಮ್ಮ ಬಿಸ್ನೆಸ್ನ ಪಕ್ಕಕ್ಕೆ ಇಟ್ಬಿಟ್ಟು ಅಲ್ಲಿ ಇನ್ಯಾರು ಹುಡುಕ್ತೀರಾ?
ಇಲ್ಲ ಮೇಡಮ್, ನೋಡ್ಕೊಳ್ಳಿರ್ತಾರೆಲ್ಲ, ನೋಡೋಕ್ಕೆ ಮ್ಯಾನೇಜರ್ ಇರ್ತಾರೆ, ವರ್ಕರ್ಸ್ ಇರ್ತಾರೆ.
ಹಾಂ.
ಅದೆಲ್ಲ ಸ್ವಲ್ಪ ಸೆಟ್ ಆದಮೇಲೆ ನಾನು ಯೂಟ್ಯೂಬ್ ಓಪನ್ ಮಾಡಿದ್ದು. ಅದಕ್ಕೆ ಮುಂಚೆ ಹೇಳಿದ್ದೀನಲ್ಲ, ಕಸ ಗುಡಿಸೋದ್ರಿಂದ ಎಲ್ಲ ಹಿಡಿದು ನಾನೇ ಮಾಡಬೇಕಾಗಿತ್ತು.
ಹ್ಞೂ
ಅದೆಲ್ಲ ಆಗಿ ಈಗ ಸ್ವಲ್ಪ ಬಂದ ಮೇಲೆ ಸ್ವಲ್ಪ ನನಗೆ ಹೆಲ್ಪ್ ಮಾಡಿ ಸ್ವಲ್ಪ ನಮ್ಗೆ ಹೊಂದ್ಕೊಳ್ಳೋರು ಸಿಕ್ಕಿದ ನಂತರ ನಾನೀಗ ಹೊರಗಡೆ ಬಂದಿರೋದು.
ಹ್ಞೂ
ಮ್ಯಾನೇಜ್ಮೆಂಟೆಲ್ಲ ನಮ್ಮ ಮನೆಯವ್ರು ನೋಡ್ತಾರೆ, ಮಿಕ್ಕಿದ ಕೆಲಸ ನಮ್ಮ ಮ್ಯಾನೇಜರ್ ಇದ್ದಾರೆ, ಎಲ್ಲರೂ ಹುಡುಗಿರಿದ್ದಾರೆ, ಒಳ್ಳೆಯರಿದ್ದಾರೆ, ನಮ್ಮ ಮಕ್ಕಳ ಥರ ಇದ್ದಾರೆ ಅವರು. ಅವರೆಲ್ಲ ನೋಡ್ಕೊಳ್ಳೋರು. ನಾನು ಶನಿ ಭಾನುವಾರ ಮಾತ್ರ ಈ ಥರ ಗ್ರೌಂಡ್ ವರ್ಕ್ ಮಾಡ್ಕೊತಾ ಹೋಗ್ತೀನಿ.
ಓಕೆ.
ಅದರಲ್ಲೇ ಲಿಸ್ಟ್ ಮಾಡ್ಕೊತೀನಿ. ಅದು ನೋಡಿಕೊಂಡು ನನಗೆ ಅನುಭವದಿಂದ ಗೊತ್ತಾಗುತ್ತೆ ಅವ್ರು ಎಷ್ಟು ಜಿನೈನ್ ಅಂತ, ಅಲ್ಲಿ ವರ್ಕ್ ಹೆಂಗಿದೆ ಏನು ಅಂತ ಹೇಳ್ಕೊಂಡು ಅವ್ರನ್ನ ಲಿಸ್ಟ್ ಮಾಡ್ಕೊತ ನಾನು ವೀಡಿಯೋಸ್ ತೆಗಿತಾ ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ವಿಡಿಯೋ ತೆಗೆಯೋದಕ್ಕೆ ನೀವು ಸ್ಪೆಷಲಾಗಿ ಒಂದು ದಿವಸ ಒಂದು ಇಡೀ ಟೀಮ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ಜನ ಇರ್ತಾರೆ ಟೀಮಲ್ಲಿ?
ಒಂದು ಕ್ಯಾಮ್ರಾಮ್ಯಾನೇನು ಮಾಡ್ಕೋತಾರೆ. ಹೌದು ಹೌದು ಮೇಡಮ್. ಹೌದು, ನಾನು ಸದ್ಯಕ್ಕಂತೂ ಒಬ್ಬರೇ ಮೇಡಮ್, ಒಬ್ಬನೇ.
ಹ್ಞೂ
ಯಾಕಂದರೆ ನನಗೆ ಅಷ್ಟೊಂದು ಇದೆಲ್ಲ ಕೈಯಿಂದ ಏನೋ ಇದರಲ್ಲಿ ಇನ್ಕಮ್ ಅನ್ನೋದು ಇಂಥದ್ದಿಲ್ಲ, ನನ್ನೊಂದು ಪ್ಯಾಷನ್. ಹಾಗಾಗಿ ಒಂದು ಕ್ಯಾಮ್ರಾಮ್ಯಾನನ್ನು ಮಾಡ್ಕೊತಾ ಇದ್ದೀನಿ. ಅವ್ರಿಗೊಂದು 20,000 ರುಪೀಸ್ ಅವ್ರು ಪರ್ ಮಂತ್ ಪೇ ಮಾಡ್ತಾ, ಅವರು ಅಷ್ಟೇ ನನ್ನ ಮಗನ ಥರ ಇರ್ತಾನೆ.
ಹ್ಞೂ
ಈ ಥರ ಎಲ್ಲರೂ ಕೋಆಪ್ರೇಟ್ ಮಾಡಿದರೆ ನಾನು ಒಂದಿಷ್ಟು ಮಾಡಲಿಕ್ಕೆ ಸಾಧ್ಯ.
ಈ ಎಲ್ಲ ಕಲಾವಿದರನ್ನ ನೀವು ಸಮಾಜಕ್ಕೆ ಪರಿಚಯಿಸೋದ್ರಿಂದ ನಿಮಗೇನು ಅದರಿಂದ ಲಾಭ ಇಲ್ಲ?
ಇಲ್ಲ ಮೇಡಮ್, ನೀನು ಯಾವುದೇ ಒಂದು ವೀಡಿಯೋಗೆ ಯಾರು ಎಲ್ಲಿ ಹೋದ್ರೂ ಒಂದು ಪೈಸಾ ಅವ್ರ ಹತ್ರ ತಗೊಳ್ಳೋದಿಲ್ಲ.
ಹ್ಞೂ
ನನಗೆ ಅದು ಇಷ್ಟ ಆಗೋದಿಲ್ಲ.
ಇದು ನಿಮ್ಮ ಓನ್ ಇನ್ವೆಸ್ಟ್ಮೆಂಟು, ನಿಮ್ಮ ಆತ್ಮಸಂತೋಷ.
ಹೌದು, ಆತ್ಮತೃಪ್ತಿಗೆ, ಆತ್ಮತೃಪ್ತಿಗೆ.
ಈ ಎಲ್ಲ ಕಲಾವಿದರನ್ನ ನೋಡಿದಾಗ ನಿಮಗೆ ಈಗ ಒಂದು ಸೀರೆಗೆ ಬಣ್ಣ ಹಚ್ಚುವಂಥವ್ರು ಇರ್ಬೋದು, ಸಾಕಷ್ಟು ಕಲೆಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀರಾ ಅಲ್ಲ?
ಹ್ಞೂ ಹ್ಞೂ ಹೌದು ಮೇಡಮ್.
ಸುಮಾರು ಎಷ್ಟು ಜನನ ಇಂಟ್ರೊಡ್ಯೂಸ್ ಮಾಡಿದ್ದೀರಾ?
ಈಗ ನನಗೆ ಹತ್ತಿರ 4 ಮಂತ್ಸ್ ಆಗಿ 5th month ನಂದು ರನ್ನಿಂಗ್ ಆಗ್ತಾಯಿದೆ. ಆದರೆ ಒಳ್ಳೆ ವ್ಯೂವರ್ಸ್ ಇದ್ದಾರೆ, ಸಬ್ಸ್ಕ್ರೈಬ್ಸು ಒಳ್ಳೆಯದಾಗಿದೆ. ಇಷ್ಟುವರೆಗೂ ನಾನು ಒಂದು 60-70 ಕಲಾವಿದರನ್ನು ಮಾಡಿದ್ದೀನಿ.
ಓಕೆ.
ಮಾಮೂಲು ಕೆಲವೊಂದು ಅದು ಮಿಕ್ಸ್ ವೀಡಿಯೋಸು ಸ್ವಲ್ಪ ಬೇರೆದಿದ್ರೂ ಸುಮಾರು 60-70 ಜನ ನನಗೆ ಪರಿಚಯ ಆಗಿದ್ದಾರೆ. ಒಳ್ಳೆ ಆಸ್ತಿ ಮಾತ್ರ ಮಾಡಿದ್ದೀನಿ ಮೇಡಮ್ ನಾನು.
ಯಾವ್ಯಾವ ಕಲೆಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀರಾ?
ನನಗೆ ಮೊಟ್ಟ ಮೊದಲು ನಾನು ಹೇಳಬೇಕು ಅಂತಂದರೆ, ಚನ್ನಪಟ್ಟಣದಲ್ಲಿ ಇಲ್ಲಿ ಒಂದು ವೆರಿ ವೆರಿ ಯೂನಿಕ್ ಸಿಸ್ಟರ್ಸ್ ಅವರು, ಬಹಳ ಚೆಂದ ಇತ್ತು.
ಹ್ಞೂ.
ಅವರು ಅಷ್ಟೇ ಒಂದು 35-40 ವರ್ಷಗಳಿಂದ ಅವರು ಬರೀ ಗೊಂಬೆಗಳನ್ನು ಮಾಡಿದ್ರು. ನಮ್ಮ ಚನ್ನಪಟ್ಟಣದ ಗೊಂಬೆಗಳಿಗೆ, ಇದಂದರೆ ದಸರಾ ಗೊಂಬೆಗೆ ನಮ್ಮ ಮೈಸೂರು ಫೇಮಸ್ ಅಲ್ಲ ಮೇಡಮ್, ಕರ್ನಾಟಕನೇ ಫೇಮಸ್ಸು. ಅದರೆಲ್ಲ ಗೊಂಬೆಗಳು ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂದರೆ ಎಕ್ಸ್ಪರ್ಟ್. ಮತ್ತು ಕಲೆಕ್ಷನ್ಸು ಅವ್ರು ಇಡೀ ಮನೆ ಸುಮಾರು ಒಂದು ಲಕ್ಷಾಂತರ, ಒಂದು 70-80 ಸಾವಿರ ಗೊಂಬೆಗಳೇ ಇಟ್ಟಿದ್ದಾರೆ.
ಅಬ್ಬಾ! ಹ್ಞೂ
ಮತ್ತು ಒಂದು ಲಕ್ಷಾಂತರ ಗೊಂಬೆಗಳನ್ನು ಮಾಡಿ ಸೇಲ್ ಮಾಡಿದ್ದಾರೆ.
ಹ್ಞೂ
ಒಂದು 5 ಜನ ಸಿಸ್ಟರ್ಸ್ ವೆರಿ ವೆರಿ ಬೆಸ್ಟ್ ಅಂದ್ರೆ ಕರ್ನಾಟಕಲ್ಲೇ ಬೆಸ್ಟ್ ಅನ್ನಿಸ್ತದೆ. ಅವ್ರು ನೋಡಿದ್ರೆ ಖುಷಿ ಆಗುತ್ತೆ ಮೇಡಮ್. ಅವ್ರನ್ನೆಲ್ಲ ಭೇಟಿ ಮಾಡಿದ್ದೀನಿ, ಅವ್ರ ಮನೆಗೆಲ್ಲ ನೋಡಿದ್ದೀನಿ. ಅವ್ರ ಪ್ರತಿಯೊಂದು ರೂಮಲ್ಲಿ ಗೊಂಬೆಗಳ ಬಾಕ್ಸ್ಗಳೇ. ತುಂಬ ದೊಡ್ಡದು ಅವ್ರ ತಾತ ಕಾಲದ್ದು ಮನೆ ಅದು, ಸಿಕ್ಕಾಪಟ್ಟೆ ದೊಡ್ಡ ಮನೆ, ಅದರಲ್ಲೆಲ್ಲ ಗೊಂಬೆಗಳೇ.
ಹ್ಞೂ.
ತುಂಬ ಚೆನ್ನ ಚನ್ನಪಟ್ಟಣ ಗೊಂಬೆ ಮತ್ತು ಬೇರೆದು ಕಲೆಕ್ಟ್ ಮಾಡಿದ್ರೂ ಸಹ ನಮ್ಮ ಚನ್ನಪಟ್ಟಣದ ಗೊಂಬೆಯಲ್ಲಿ ಕೈಯಾರ ಅವ್ರು ಮಾಡಿರೋದು ಅಲಂಕಾರದಿಂದ.
ಎಲ್ಲ ಚನ್ನಪಟ್ಟಣದ ಬೊಂಬೆಗಳು.
ಆ ಅಲಂಕಾರ, ಆ ಯೂನಿಕ್ ವರ್ಕ್ ನಿಮ್ಗೆ ಎಲ್ಲೂ ಸಿಗೋದು ಇಲ್ಲ ಮೇಡಮ್.
ಹ್ಞೂ. ಓಕೆ.
ಅಂಥ ಯೂನಿಕ್ ಯೂನಿಕ್ ವರ್ಕ್ಗಳು.
ಹ್ಞೂ ಹ್ಞೂ.
ನನಗೆ 2 ಪದಗಳು ಸಾಲಲ್ಲ ಅವ್ರನ್ನು ಹೊಗಳಿಕ್ಕೆ. ನಾನು ಅಂದರೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಅಲ್ಲಿ ಕೂತ್ಕೊಂಡು, ಅಷ್ಟು ಖುಷಿ ಆಗೋಯ್ತು. ಎಷ್ಟು ಕಷ್ಟಪಡ್ತಿದ್ದೀರಾ, ಎಷ್ಟು ಇನ್ವೆಸ್ಟ್, ಎಲ್ಲರೂ ಗೌರ್ಮೆಂಟ್ ಎಂಪ್ಲಾಯ್ಸೇ, ಬ್ಯಾಂಕ್ ಮ್ಯಾನೇಜರ್ಸ್ ಎಲ್ಲರೂ ಆ ಥರ ಒಳ್ಳೊಳ್ಳೆ ಪೋಸ್ಟ್ನಲ್ಲಿದ್ದರು. ಒಂದು ಪೈಸಾ ಅವರು ಅಂದರೆ ಜೀವನ ಮಾಡ್ಲಿಕ್ಕೆ ಒಂದಿಷ್ಟು ದುಡ್ಡು ಮಾಡಿದ್ದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಗೊಂಬೆಗಳೇ, ಎಲ್ಲ ಇನ್ವೆಸ್ಟ್ ಮಾಡಿರೋದು. ಗೊಂಬೆಗಳಿಗೆ ಬೇಕಾಗಿರೋ ಅಲಂಕಾರಗಳು ಒಂದೊಂದು
ನಿಜವಾಗ್ಲೂ ಇವರೇ ಸಂಸ್ಕೃತಿಯ ವಾಹಕರು ಅನಿಸುತ್ತೆ.
ಭಾಳ. ಅವ್ರ ಮುಂದಿನ ಜನ್ರೇಷನ್ಗೆ ಎಷ್ಟು ಮಾದರಿ ಅಲ್ವಾ ಮೇಡಮ್ ಇದು. ಈಗ ನಾವೆಷ್ಟು 100 ಕೋಟಿ ಸಂಪಾದನೆ ಮಾಡ್ಬೋದು, ಇಂಥ ಸೌಭಾಗ್ಯ ಎಲ್ಲರಿಗೂ ಸಿಗೋದಿಲ್ವಲ್ಲ.
ಹೌದು ಹೌದು.
ಭಾಳ ಭಾಳ ಖುಷಿ ಆಗುತ್ತೆ ಇಂಥವ್ರನ್ನೆಲ್ಲ ಭೇಟಿಯಾದಾಗ.
ಆಮೇಲೆ
ಆಮೇಲೆ ಇದು ವೀವರ್ಸ್ ಮೇಡಮ್, ನನಗೆ ಮನಸ್ಸಿಗೆ ಹತ್ತಿತ್ತು ಭಾಳ ಅಂತಂದರೆ, ನಾನು ಮೊದಲು ಇದು ಗೊತ್ತಿರಲಿಲ್ಲ. ಈ ಸೀರೆಗಳಲ್ಲಿ ಮಾಮೂಲಿ ಈ ಆರ್ಟ್ ಬೇರೆ ಇತ್ತು. ಸೀರೆ ಅಂತಂದರೆ ಬರೀ ಶಾಪಲ್ಲಿ ಏನೋ ಮಿಷಿನಲ್ಲಿ ಬರುತ್ತೆ ಅಂತ ಅಷ್ಟೇ ಇತ್ತು ನನ್ನ ತಲೆಯಲ್ಲಿ. ಆಮೇಲೆ ನಾನು ಇಲ್ಲಿ ಮೊಳಕಾಲ್ಮೂರು, ಆಮೇಲೆ ಇದಕ್ಕೆ ಕಿಲ್ನ ಇದೇನು ಕಲ್ಲೂರು ಆ ಕಡೆ ಹೋದಾಗ ನನಗೆ ಭಾಳ ಖುಷಿ ಆಯಿತು. ಇಷ್ಟು ಕಷ್ಟ ಇದೆ ಆ ಸೀರೆ ಮಾಡೋಕ್ಕೆ, ಇಷ್ಟು ಟ್ಯಾಲೆಂಟ್ ಬೇರೆ, ಸ್ಕಿಲ್ ಬೇಕಾ ಅಂತ ಆವಾಗ ಗೊತ್ತಾಯಿತು. ಆಮೇಲೆ ನನಗೆ national awards, state award winners ಅವರೆಲ್ಲ ಸಿಕ್ಕಿದಾಗ ಅವ್ರು ನೋಡಿದಾಗ ನನಗೆ ಭಾಳ ಖುಷಿ ಆಯಿತು. ಭಾಳ ಅಂದರೆ ಭಾಳ ಹೆಮ್ಮೆನೂ ಅನ್ನಿಸ್ತು. ಓ, ಇಷ್ಟು ಸೀರೆಗಳು ನಮ್ಮ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಹೋಗಿದೆ, ಆದರೆ ನಮ್ಮ ಕರ್ನಾಟಕದವ್ರಿಗೆ ಗೊತ್ತಿಲ್ವಲ್ಲ ಅನ್ನೋದೊಂದು ನೋವಿತ್ತು. ಹಾಗಾಗಿ ಅದರ ಬಗ್ಗೆ ನಾನು ಸ್ವಲ್ಪ ಹೇಳ್ತಾ ಇದ್ದೀನಿ.
6 ಎಳೆ 12 ಎಳೆ ಇದನ್ನೆಲ್ಲ ನೋಡ್ಕೊಂಡು
ತುಂಬಾ ಮೇಡಮ್, ಅವರು ಎಲ್ಲ ವಿಪ್ಸ್ ಅಂತ ಅವರೆಲ್ಲ ಹಾಕ್ತಾರಲ್ಲ, ವಾಪ್ಸ್ ಎಲ್ಲ ಮಾಡೋದು, ಅದರ ಕಲರ್ ಕಾಂಬಿನೇಷನ್ಸು, ಆ ಮೋಟಿವ್ಸ್ ಮೇಯ್ನು, ಆ ಮೋಟಿವ್ಸು ಸ್ಪೆಷಲ್ ನಮ್ಮ ಕರ್ನಾಟಕದ್ದು. ಇನ್ನು ಇಳಕಲ್ಲೊಂದು ಬಾಕಿ ಇದೆ, ಅಲ್ಲಿಗೆ ಹೋಗಬೇಕು. ಮಿಕ್ಕಿದ್ದೆಲ್ಲ ತುಂಬ ಆಲ್ಮೋಸ್ಟ್ ನಾನು ಕವರ್ ಮಾಡಿದ್ದೀನಿ. ಮೊನ್ನೆ ದೊಡ್ಡಬಳ್ಳಾಪುರಕ್ಕೂ ಹೋಗಿದ್ದೀನಿ. ನಾನು ದೊಡ್ಡಬಳ್ಳಾಪುರದಲ್ಲಿ ಒಂದು ವೀವರ್ಸ್ ಬಗ್ಗೆ ನಾನು ಹೇಳಬೇಕು. ಇಲ್ಲಿ ಎಷ್ಟು ಚೆನ್ನಾಗಿ ಅಂತಂದರೆ ಲಹರಿ ಹ್ಯಾಂಡ್ಲೂಮ್ಸ್ ಅಂತ ಅವ್ರದ್ದು ಕಾಟನ್ಸ್ ಮೇಡಮ್, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಪ್ಯೂರ್ ಕಾಟನು ರೇಷ್ಮೆ ಡಿಸೈನ್ಸ್ನೆಲ್ಲ ಅದರಲ್ಲಿ ಅಪ್ಲೈ ಮಾಡಿದ್ದಾರೆ ಮತ್ತು ಒರಿಜಿನಾಲಿಟಿನೂ ಬಿಟ್ಟಿಲ್ಲ.
ಹ್ಞೂ
ಆ ಕಾಟನ್ ಮೇಲೆ ತುಂಬ ಪ್ರಯೋಗಗಳು ಮಾಡಿದ್ದಾರೆ. ಮಸ್ಟ್ ಎಷ್ಟು ಅಂದರೆ 250 ರುಪೀಸ್ ಅದು.
ಓಕೆ.
ಫಸ್ಟ್ ಸ್ಟಾರ್ಟಿಂಗ್ ಪ್ರೈಸ್ 250. ಅದೇ ನಿಮಗೆ 250 ಇಲ್ಲಿ ಅಲ್ಲಿ 400 ರೂಪಾಯಿದು ಇಲ್ಲಿ ಶೋರೂಮಲ್ಲಿ ನಿಮಗೆ ನೋಡಬೇಕು ಅಂತಂದರೆ ಒಂದು 800 ರೂಪಾಯಿಂದ 1000 ರೂಪಾಯಿವರೆಗಿದೆ.
ಓಹೋ.
ಅಷ್ಟು ಕ್ವಾಲಿಟಿ, ಕಲರ್ ಕಾಂಬಿನೇಷನ್ಸು, ಅವಳು ಡೆಡಿಕೇಶನ್ ನೋಡಿ ನನಗೆ ಖುಷಿ ಆಯಿತು. ಮೊನ್ನೆನೇ ಅದನ್ನು ತೆಗೆದುಬಿಟ್ಟು ಬಂದಿದ್ದೀನಿ. ಬ್ಯೂಟಿಫುಲ್ ಇದೆ ಮೇಡಮ್. ಅಂದರೆ ಹುಡುಕಬೇಕು, ಇಲ್ಲಿ 100 ಜನನೂ ವ್ಯೂವರ್ಸ್ ಇರ್ತಾರೆ, ಅದರಲ್ಲಿ ಅಥೆಂಟಿಕ್ ಆಗಿ ಯಾರು ಮಾಡ್ತಾರೆ, ಕ್ವಾಲಿಟಿ, ಡಿಸೈನು ಮತ್ತು ಅವ್ರ ಡೆಡಿಕೇಶನ್ ಅಲ್ಲಿ ಭಾಳ ಇಂಪಾರ್ಟೆಂಟ್.
ಹ್ಞೂ.
ಇನ್ನೊಂದು ಮನಸ್ಸು, ಭಾವ, ಏನಂತಾರೆ ದೃಷ್ಟಿ, ಈ ಮೂರು ಒಂದು ಕಡೆ ಕೇಂದ್ರೀಕರಿಸಿ ಅದರೊಂದು ಒಂದು ಮನೋಭಾವದಿಂದ ಭಕ್ತಿಯಿಂದ ಮಾಡಿದಾಗ ಎಲ್ಲ ಆರ್ಟು ಚೆನ್ನಾಗಿ ಬರುತ್ತೆ.
ಫಸ್ಟ್ ಕೇಳಿದ್ದು ನಿಮ್ಮನ್ನು, ನಿಮ್ಮ ಈ ಸೀರೆ ತುಂಬ ಚೆನ್ನಾಗಿದೆ ಅಂತ, ಇದು ಎಲ್ಲಿಂದ ಹುಡ್ಕೊಂಡು ಬಂದರೆ?
ಹಾಂ, ಹೌದು ಮೇಡಮ್. ಇದು ಕಾಳಹಸ್ತಿ ಇದು ಮೇಡಮ್.
ಹ್ಞೂ.
ಕಾಳಹಸ್ತಿ ಕಾಟನ್ ಮೇಲೆ ಕಲಂಕಾರಿ ಹಂಸಗಳದ್ದು ಡಿಸೈನ್ ಮಾಡಿರೋದು, ಹ್ಯಾಂಡ್ ಪೇಂಟಿಂಗು ಬ್ಯೂಟಿಫುಲ್ ಆಗಿರುತ್ತೆ ಮೇಡಮ್. ನನಗೆ ಭಾಳ ಖುಷಿ ಇದು ಮಾಡಬೇಕಂತಂದರೆ. ಅವ್ರ ಕೈಯಿಂದ ಮಾಡ್ತಾರೆ.
ಇದನ್ನು ನೀವು ಮಾಡ್ತೀರಾ?
ಹಾಂ, ಪೇಂಟ್ ಮಾಡ್ತೀವಿ, ಹ್ಯಾಂಡ್ ಪೇಂಟಿಂಗು, ಮೊನ್ನೆ ವರ್ಕ್ಶಾಪ್ನೂ ಮಾಡ್ತೀವಿ. ಹೆಣ್ಮಕ್ಳಿಗೆ ನಾನು ಎಲ್ಲರ ಹತ್ರ ಒಂದು ಬೇರೆ ಕಡೆ ಒಂದು 10,000 ಇಟ್ಕೊಳ್ಳಿ, ನಾನು ಬರೀ ಒಂದು 2,000ದಲ್ಲಿ ಮಾಡ್ತೀನಿ ಹೆಣ್ಮಕ್ಳಿಗೆ. ಅಷ್ಟು ಕಮ್ಮಿ. ಯಾಕಂತಂದರೆ ಮೆಟೀರಿಯಲ್ಗಾದರೂ ನಾನು ಕೈಯಿಂದ ಹಾಕಲಿಕ್ಕೆ ಕಷ್ಟ ಆಗ್ತದಲ್ಲ, ಅಷ್ಟು ಮಾಡಿಕೊಂಡು ನಾನು ಮಿನಿಮಮ್ ಚಾರ್ಜ್ ಮಾಡಿ. ಇದ್ರ ಕಲೆ ಅನ್ನೋದು ಬಹಳ ಮುಂದುವರ್ಸ್ಕೊಂಡು ಹೋಗಬೇಕು, ಏನೋ ಚೆನ್ನಾಗಿದೆ ಅಂತ ಹಾಕೋದಲ್ಲ. ಇಂಟ್ರೆಸ್ಟ್ ಇದ್ದವ್ರು ಕಲೀಲಿ, ಮುಂದಕ್ಕೆ ಹೋಗಲಿ ಅನ್ನೋದು. ಮತ್ತು ಮಕ್ಕಳಿಗೆ ನಾವೇನಾದರೂ ಬಿಟ್ಟು ಹೋಗಬೇಕಲ್ಲ, ಮೇಯ್ನ್ ನಾವು ಮಾಡಿ ನಾವು ಉಟ್ಕೊಂಡು ಹೋಗೋದಲ್ಲ, ಅದನ್ನು ಒಬ್ಬರಿಂದ ಒಬ್ಬರು ಮುಂದೆ ಹೋಗ್ತಾ ಇದ್ದರೆ ಖುಷಿ.
ನಮ್ಮ ಭಾರತ ಸಂಸ್ಕೃತಿಯನ್ನು ಪರಿಚಯಿಸಬೇಕು ಅಂತ.
ಕರೆಕ್ಟ್ ಮೇಡಮ್, ಅದಂತೂ ತುಂಬ ಇಂಟೆನ್ಷನ್ ಇದೆ ನನಗೆ, ತುಂಬ ಖುಷಿ.
ಹ್ಞೂ. ಈಗ ನೀವು ಮಾತಾಡಬೇಕಾದ್ರೆಲ್ಲ ಹೇಳ್ತಾ ಇದ್ರಿ, ನಮ್ಮ ಇದರಲ್ಲಿ ಉದ್ಯಮದಲ್ಲಿರೋದು ಹೆಣ್ಮಕ್ಳು, ನಾ ಹುಡುಕಿದ್ದ ಹೆಣ್ಮಕ್ಳು ಅಂತೆಲ್ಲ.
ಹೌದಾ? ಹಾಂ,
ಈ ಒಂದು ಹೆಣ್ಣು ಮಕ್ಕಳ ಅಭಿಮಾನ ನಿಮಗೆ ಈ ಕಲೆ ಶುರು ಮಾಡಿದಾಗಲೇ ಶುರು ಆಯಿತಾ, ಅಥವಾ ನೀವು ಹೆಣ್ಣು ಅನ್ನೋ ಕಾರಣಕ್ಕೆ ಇನ್ನೊಂದು ಹೆಣ್ಣಿಗೆ ಪ್ರತಿಸ್ಪಂದಿಸ್ತೀರಾ ಅಂತ?
ಮೇಯ್ನು ಹೆಣ್ಣು ಅನ್ನೋದು ಅಂದರೆ ನಾನು ಪುರುಷ ದ್ವೇಷಿ ಅಂತಲ್ಲ, ಹೆಣ್ಣು ಮಕ್ಕಳಿಗೆ ಟಾಸ್ಕ್ಗಳು ಬಹಳ ಇರುತ್ತೆ ಮೇಡಮ್. ನನ್ನ ಅನುಭವದಿಂದ ನಾನು ಹೇಳಿರೋದು, ನಾನು ಸಪೋರ್ಟ್ ಮಾಡ್ತಾ ಇರೋದು ಇದೆ. ಮದುವೆ ನಂತರ ನಾನು ಒಂದು ಎಕ್ಸ್ಪೀರಿಯನ್ಸ್ ಚಿಕ್ಕದು ಹೇಳ್ತೀನಿ. ನಾನು ಏನೋ ಬರೀಲಿಕ್ಕೆ ನಾನು ತುಂಬ ಆರ್ಟಿಕಲ್ಸ್ ಬರಿತಾ ಇರ್ತೀನಿ. ಆ ಭಾವನೆಗಳನ್ನು ನಾನು ಪುಸ್ತಕ ಪೆನ್ ಹಿಂಗೆ ಎತ್ಕೊಂಡವಾಗ ಏನೋ ಬರುತ್ತೆ.
ಆ ಭಾವನೆ ಅನ್ನೋದು ಅಲ್ಲಿಗೆ ಏನೋ ಒಂದು ಕಟ್ಟಾಗುತ್ತೆ. ಅಲ್ಲಿ ನಾವು ಇಮ್ಮಿಡಿಯೇಟ್ ಹೋಗ್ಬೇಕಲ್ಲಿ. ನನ್ನಲ್ಲಿ ಕರೀತಾರೆ, ರೇವತಿ ಇದೇನೋ ಹಾಗೆ ಹೀಗೆ ಅಂತ ಕರೆದಾಗ ಹೋಗೋವಾಗ ಅಲ್ಲಿ ಕಟ್ಟಾಗ್ಬಿಡುತ್ತೆ. ಆ ಆರ್ಟನ್ನ ಮತ್ತೆ ನನ್ನ ಮನಸ್ಸನ್ನು ಅಲ್ಲಿಗೆ ಮತ್ತೆ ತರ್ಕೊಂಡು ತುಂಬ ಟಾಸ್ಕ್ಗಳು ಈ ಥರದ್ದು. ಹಾಗಾಗಿ ಹೆಣ್ಮಕ್ಳು ಮಾಡೋದು ಭಾಳ ಸ್ವಲ್ಪ ಟಾಸ್ಕ್ ಕೆಲಸ ಆಗಿರೋದ್ರಿಂದ ಅಂಥವ್ರು ಮುಂದೆ ಬಂದಾಗ ನಾವು ಮತ್ತಷ್ಟು ಹುಮ್ಮಸ್ಸು ಬರುತ್ತೆ, ಅವ್ರ ಖುಷಿನ ಆಗತ್ತೆ ಅವ್ರು ನೋಡಿದಾಗ. ಹಾಗಾಗಿ ನಾನು ತುಂಬ ಅವ್ರನ್ನ ಸಪೋರ್ಟ್ ಮಾಡ್ತೀನಿ.
ನೀವು ಹೇಳ್ತಾ ಇದ್ರಲ್ಲ, ಏನೋ ಮಾಡ್ಬೇಕಾದ್ರೆ ಏನೋ ಅಡಚಣೆ ಬರುತ್ತೆ ಅಂತ, ಅದಕ್ಕಾಗಿ ನೀವು ರಾತ್ರೋನ್ರಾತ್ರಿ ಕಷ್ಟಪಟ್ಟಿರೋದಿದೆಯಾ?
ಅಡಚಣೆ ಬರುತ್ತೆ, ಹೌದು ಹೌದು. ನಾನು ಮಲಗೋದು ಸುಮಾರು ವರ್ಷಗಳಾಯಿತು ಮೇಡಮ್. ನಾನು ಮಲಗೋದೇ 2ರಿಂದ 3 ಗಂಟೆ ಅಷ್ಟೇ.
ನೀವು ಆ ರೀತಿ ರಾತ್ರಿ ಎಲ್ಲ ಕಷ್ಟಪಟ್ಟಂಥ ಕಲೆ ಯಾವುದಕ್ಕೆ ಕಷ್ಟಪಟ್ರಿ ಅದಕ್ಕೆ?
ನಾನು ಎಲ್ಲಕ್ಕೂ ಮಾಡಿದ್ದೀನಿ ಮೇಡಮ್. ಯಾವುದೇ ಮಾಡಿದ್ರು ನಾನು ದೇವ್ರ ಕೆಲಸ ಅನ್ಕೊಂಡು, ಭಗವಂತ ಯಾವಾಗಲೂ ಮೇಡಮ್ ಎಲ್ಲರಿಗೂ, ನನಗೆ ಅಲ್ಲ, ಚಾನ್ಸ್ ಕೊಡ್ತಾನೆ, ಚಾಯ್ಸ್ ಕೊಡಲ್ಲ.
ಆ ರಂಗೋಲಿ ಕಾಂಪಿಟೇಷನ್ದಲ್ಲಿ
ಹಾಂ, ಆ ಥರ ಮಾಡಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಮೊಟ್ಟ ಮೊದಲು ನನಗೆ ಮನಸ್ಸು ಹರಳಿದ್ದೇ ರಂಗೋಲಿನಲ್ಲಿ. ಹಾಗಾಗಿ ಆ ಅವಕಾಶವನ್ನು ನಾನು ಮಿಸ್ ಮಾಡ್ಕೊಂಡಿಲ್ಲ. ಯಾಕಂತಂದರೆ ಅದು ತುಂಬ ಏನಾದರೂ ಮಾಡಬೇಕು, ತೋರಿಸ್ಬೇಕು ಅನ್ನೋ ಹುಮ್ಮಸ್ಸಿಂದ ರಂಗೋಲಿ ನಾನು ಒಂದು ಸ್ಟೇಜ್ ಬಂದ ಮೇಲೆ ಒಂದು ಎಕ್ಸಿಬಿಷನ್ ಮಾಡೋಣ, ಎಲ್ಲರಿಗೂ ತೋರಿಸೋಣ ಅಂತ ಹೇಳಿಬಿಟ್ಟು ನಾನು ಮಾಡಿದೆ ರಂಗೋಲಿ ಕಾಂಪಿಟೇಷನ್. ನನಗೆ ತಿಳಿದಂತೆ ಎಲ್ಲರೂ ಹೇಳಿದ್ದು, ನಾನು ಸೌತ್ ಇಂಡಿಯಾದಲ್ಲೇ ಫಸ್ಟು ವುಮೆನ್ನು ಇಷ್ಟು ಪ್ರಾಕಾರದಲ್ಲಿ ನಾನು ರಂಗೋಲಿ ಎಕ್ಸಿಬಿಷನ್ ಮಾಡಿದ್ದು ಅಂತ. ಅದು ಒಂದೂವರೆ ತಿಂಗಳು ಕಷ್ಟಪಟ್ಟಿದ್ದೀರಿ ಮೇಡಮ್, ಪ್ರತಿ ದಿವಸ.
ಏನೇನು ಪ್ರಾಕಾರಗಳಿದೆ? ಓಹೋ
ಅದು ಪೋರ್ಟ್ರೇಟ್ಸ್ ರಂಗೋಲಿ ಮತ್ತು ರಾಮಾಯಣ.
ಓ ಅಬ್ಬಾ
ರಾಮಾಯಣ ಒಂದೇ ಎಷ್ಟು ಒಂದು 6 ಅಡಿನಲ್ಲಿ ಇಡೀ ರಾಮಾಯಣನ ಚಿತ್ರಿಸ್ಕೊಂಡಿದ್ದೀನಿ. ಅದಕ್ಕೆ ನನಗೂ ಹತ್ರ ಹತ್ರ ನನಗೆ ಒಂದು 35 to 40 hours ಆಗಿದೆ ಅಷ್ಟು ಸಣ್ಣ ಕ್ಯಾರೆಕ್ಟರ್ಸ್ನ ನಾನು ರಂಗೋಲಿಯಲ್ಲಿ ಬಿಡಿಸ್ಬೇಕಾದ್ರೆ. ಆ ಥರ ನಾನು ಮತ್ತು ಹಳ್ಳಿ ಕೊಟ್ಟಿಗೆಯಿಂದ ಹಿಡಿದು ಮತ್ತು ಪೋರ್ಟ್ರೇಟ್ಸು ನಮಗೆ ಜಡ್ಜಾಗಿ ನಮ್ಮ ದೊಡ್ಡರಂಗೇಗೌಡರು, ವೈಜಯಂತಿ ಕಾಶಿಯವರು ಬಂದಿದ್ದರು. ಅವ್ರಿಗೂ ಗೊತ್ತಿಲ್ಲ ಏನು ರಂಗೋಲಿ ಅಂತ. ಅವರೂ ಸ್ವಲ್ಪ ಪಾಪ ಹೆಣ್ಮಗಳು ಏನೋ ಮಾಡ್ತಿದ್ದೆ ಅಂತ ಸಪೋರ್ಟ್ ಮಾಡಲಿಕ್ಕೆ ಬಂದಿದ್ದರು ಗೆಸ್ಟಾಗಿ. ಆದರೆ ಅಲ್ಲಿ ನೋಡಿದ ಮೇಲೆ ಗೊತ್ತಾಯ್ತು, ಮೇಡಮ್ ಇಷ್ಟು ಚೆಂದ. ನಾನು ಅವ್ರನ್ನೂ ಬಿಡಿಸಿದ್ದೆ, ವೈಜಯಂತಿ ಕಾಶಿ ಅವ್ರನ್ನ, ದೊಡ್ಡರಂಗೇಗೌಡರನ್ನ ರಂಗೋಲಿನಲ್ಲೇ ಬಿಡಿಸಿದ್ದೆ.
ಓ
ಅವ್ರು ತುಂಬ ಖುಷಿಪಟ್ಟರು, ಎಷ್ಟು ಚೆಂದಾಗಿ ಮಾತಾಡಿದ್ದೆ. ನಾನು ಒಂದು ಐಡಿಯಾ ಇರಲಿಲ್ಲ ಇಲ್ಲಿ ಮಾಡಿದ್ದು ಅಂತ. ನಾನು ಆ್ಯಕ್ಚುಲಾಗಿ ರಂಗೋಲಿ ರೇವತಿ ಅಂತಲೇ ಸುಮಾರು ಜನಕ್ಕೆ ನಾನು ಪರಿಚಯ ಇದು.
ಹ್ಞೂ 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 ಹ್ಞೂ
ಹಾಗಾಗಿ ತುಂಬ ಕಷ್ಟಪಟ್ಟಿದ್ದೀನಿ ಅದನ್ನು ರಾತ್ರಿ ಹಗಲು.
ಓಕೆ.
ಅದರಲ್ಲಿ ಟಾಸ್ಕ್ಗಳಂತಂದರೆ ಇಲಿಗಳು ಓಡಾಡೋದು ಅದರ ಮೇಲೆ ರಾತ್ರಿ ಹೊತ್ತು ರಂಗೋಲಿ ಎಲ್ಲ ಮೇಡಮ್ ಅದು ಆ ಥರ ಮಾಡಿದಾಗ ಟಾಸ್ಕ್ಗಳದ್ದು ಮಾಮೂಲು ಇರುತ್ತೆ, ಎಲ್ಲ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ.
ಛೇ. ಹ್ಞೂ. ಈಗ ಈ ನಿಮ್ಮ ಉದ್ಯಮ ಮತ್ತು ಬೇರೆ ಉದ್ಯಮಗಳಿಗೆ ಸಂಯೋಜಕಿಯಾಗಿ ಕೆಲಸ ಮಾಡೋದ್ರಲ್ಲೇ,
ಹಾಂ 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 ಮೊದಲಿಂದನೂ ಅಷ್ಟೇ ಸಂಗೀತ, ಡ್ಯಾನ್ಸ್ ಯಾವುದೇ ಒಂದು ಪ್ರಕಾರ ಆಗಲಿ ಭಾಳ ನನ್ನ ಮನಸ್ಸಂತೂ ನವಿಲು ಥರ ಡ್ಯಾನ್ಸ್ ಮಾಡುತ್ತೆ. ನಾನು ಎಲ್ಲಾದರೂ ನೋಡಿದ್ರೂ ಅಷ್ಟೇ ಮನಸ್ಸು ಆ ಥರ ಡ್ಯಾನ್ಸ್ ಮಾಡ್ತಾನೆ ಇರುತ್ತೆ. ಹಾಗಾಗಿ ನಾನು ಅಟ್ಲೀಸ್ಟ್ ಆ ವಾತಾವರಣ ಸೃಷ್ಟಿ ಮಾಡ್ಕೋಬೇಕು ಅಂತ ಎಲ್ಲ ಕಲೆಗಳಲ್ಲೂ ನಾನು ಒಂದು ಹೇಳ್ಕೊಡೋದಾಗಲಿ ಮತ್ತು ಪ್ರೋತ್ಸಾಹ ಕೊಡೋದಾಗಲಿ ಮಾಡ್ತಾಯಿದ್ದೀನಿ. ಆರ್ಟಿಸ್ಟ್ಗಳಿಗೆ ನನ್ನ ಮಟ್ಟಿಗೆ ಏನು ಇದೆಯೋ ಅಷ್ಟು ನಾನು ಪ್ರೋತ್ಸಾಹ ಕೊಡ್ತೀನಿ, ಕೊಡ್ತಾನೂ ಇರ್ತೀನಿ ಮೇಡಮ್.
ಆದರೆ ಈಗ ಆ್ಯಸ್ ಎ ಸೀನಿಯರ್ ಸಿಟಿಸನ್ ಎಲ್ಲೋ ಒಂದು ಕಡೆ ದೇಹ ಬೇಡ ಅನ್ನತ್ತೆ ಅನ್ಸತ್ತಾ?
ಹ್ಞೂ ಎಲ್ಲರೂ ಅದೇ ಅಂತಾರೆ, ಅದು ಹೆಂಗೆ ಮಾಡ್ತೀಯ? ನಾನು ಆವತ್ತು ಒಂದು 10 ವರ್ಷದ ಹಿಂದೆ ಹೆಂಗಿದ್ದೀನೋ ಈವಾಗಲೂ ಹಾಗೆ ಇದ್ದೀನಿ ಮೇಡಮ್. 3 ಫ್ಲೋರ್ಸ್ ಪ್ರತಿ ದಿವಸ ನಾನು ಒಂದು 16 ಸಲ ಹತ್ತಿ ಇಳಿತಾ ಇರ್ತೀನಿ. ಎಲ್ಲ ಒಂದೊಂದು 2 ಫ್ಲೋರ್ಸ್ 3 ಫ್ಲೋರ್ಸ್ ಇದೆ ನಂದು, ಹತ್ತಿ ಇಳಿತಾ ಇರ್ತೀನಿ, ಮಾಡ್ತಾ ಇರ್ತೀನಿ. ಈವಾಗಲೂ ನನಗಂತೂ ಏನೋ ನೆಂಬರ್ಗೆ ಅಷ್ಟೇ ಮೇಡಮ್ ನನಗೆ 50+ ಅಂತ, ನನ್ನ ಮನಸ್ಸಿಗೆ ಮಾತ್ರ 20+ ಅಷ್ಟು.
ಇದ್ರ ಮಧ್ಯೆ ನಿಮ್ಮ ಸಂಸಾರ ಬೆಳೆದಿದೆ,
ಹಾಂ, ಬೆಳಗ್ಗೆ ಎದ್ದ ತಕ್ಷಣ ಅದು ಒಂದು 10 ಗಂಟೆ ಒಳಗಡೆ ಮುಗಿಸ್ಬಿಡ್ತೀನಿ.
ಜವಾಬ್ದಾರಿಗಳು ಹೆಚ್ಚಿದೆ.
ಹೌದು, ಮೊಮ್ಮಗಳಿದ್ದಾಳೆ, ಎಲ್ಲ ಇರುತ್ತೆ. ಅದ್ರ ಜೊತೆಗೆ ಅದನ್ನು ಅದು ಅದು ಏನಂತಂದರೆ ಕಲೆ ಜೊತೆನೇ ನನ್ನ ಮೊಮ್ಮಗಳು ಸಹ, ನನ್ನ ಗಂಡನೂ ಅದ್ರ ಜೊತೆನೇ, ಎಲ್ಲನೂ ಅದರ ಅದು ಸಪ್ರೇಟ್ ಅಂದ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ ಮೇಡಮ್. ಅದರ ಜೊತೆಗಾಗುತ್ತೆ, ಆದರೆ ಟಾಸ್ಕ್ಗಳು ಬರುತ್ತೆ, ಹಾಗಂತ ಯಾವುದು ಬಿಡೋ ಹಾಗಿಲ್ಲ. ಮಾಡ್ತಾ ಇದ್ದಾಗ ಮುಂದಕ್ಕೆ ಭಗವಂತ ದಾರಿ ತೋರಿಸ್ತಾನೆ. ನಾನು ಯಾವುದು ಸಪ್ರೇಟ್ ಅಂದ್ಕೊಂಡಿಲ್ಲ, ನನ್ನ ಜೀವನನೇ ಅದರ ಮುಂದೆ ಸಾಗ್ತಾ ಇದೆ, ಜೊತೆ ಜೊತೆನಲ್ಲೇ ಹೋಗ್ತಾ ಇದೆ.
ಒಟ್ಟಾರೆ ರೇವತಿಯವರೇ, ಒಂಥರ ನಿಮ್ಮನ್ನು ನೋಡ್ತಿದ್ರೆ ಏನನ್ಸುತ್ತೆ ಗೊತ್ತಾ, ಸ್ಫೂರ್ತಿಯ ಚಿಲುಮೆ ನೀವು ಅನ್ಸುತ್ತೆ.
ಅಯ್ಯೋ, ಇನ್ನೂ ಮಾಡೋದು ಬೇಕಾದಷ್ಟಿದೆ.
ಯಾಕೆ ಅಂದರೆ ಎಲ್ಲರೂ ಅಯ್ಯೋ ಮದುವೆ ಆಯಿತು, ಮಕ್ಕಳಾಯಿತು, ಇನ್ನೇನಿದೆ ಜೀವನ ಅನ್ನೋ ಕಾಲದಲ್ಲಿ ನಿಮ್ಮ ಜೀವನವನ್ನು, ನಿಮ್ಮ ವೃತ್ತಿ ಜೀವನವನ್ನು ಆರಂಭಿಸಿ ಇವತ್ತು ಅಯ್ಯೋ ವಯಸ್ಸು ಅನ್ನೋದೊಂದು ನಂಬರು ಅಂತ ಹೇಳ್ತೀರಲ್ಲ, ಇದು ಸ್ಫೂರ್ತಿ ಆಗ್ಬೇಕು ನಮ್ಮ ಹೆಣ್ಮಕ್ಳಿಗೆ ಅಲ್ವಾ?
ಇಲ್ಲವೇ ಇಲ್ಲ. ಹೌದು ಹೌದು ಹಾಂ. ಈ ವಿಷಯ ಒಂದೇ ಒಂದು ಹೇಳ್ತೀನಿ ಮೇಡಮ್. ನನಗೇನು ಅಂತಂದರೆ ಪ್ರತಿ ದಿವಸ ಎಂಜಾಯ್ ಮಾಡ್ತೀನಿ ಲೈಫ್ನ, ಭಾಳ ಎಂಜಾಯ್ ಮಾಡ್ತೀನಿ. ಮತ್ತು ಏನಾದರೂ ಮಾಡಬೇಕು. ಈ ಮಾಡಿದ್ದು ಮಾಡೋದು ನನಗೆ ಇಷ್ಟ ಆಗೋದಿಲ್ಲ ಮೇಡಮ್. ಈಗ ನಾನು ರಂಗೋಲಿನಲ್ಲಿ ಇಷ್ಟು ಅನುಭವ ಇರೋದ್ರಿಂದ ಒಂದು 6 ವರ್ಷದಿಂದ ರಿಸರ್ಚ್ ಮಾಡ್ತಾ ಇದ್ದೀನಿ, ಪುಸ್ತಕನೂ ಬರಿತಾ ಇದ್ದೀನಿ ಕನ್ನಡದಲ್ಲೇ. ಅದೊಂದು ಆಸೆ ನನಗೆ. ನೀವು ಯಾವಾಗಲೂ ಟಾಪಲ್ಲೇ ಯೋಚನೆ ಮಾಡೋಕ್ಕೆ ದರಿದ್ರ ಏನೂ ಬೇಡ, ಆರಾಮ್ಸೆ ಯೋಚನೆ ಭಾಳ ದೊಡ್ಡದಾಗಿ ಇಟ್ಕೊಳ್ಳಿ, ಅಟ್ಲೀಸ್ಟ್ ಅದು ರೀಚ್ ಆಗೋದ್ರಲ್ಲಿ ಒಂದಿಷ್ಟಾದರೂ ನಮ್ಮ ಕೈ ಸಿಗುತ್ತೆ ಅದು. ಹಾಂ
ಮಕ್ಕಳಿಗೆ ಯೂಶ್ವಲ್ ಆಗಿ ಎಕ್ಸಾಮ್ ಫೇಸ್ ಮಾಡ್ಬೇಕಾದ್ರೆ ಹೇಳ್ತಾರೆ, ಫಸ್ಟ್ ರ್ಯಾಂಕ್ ಬರ್ತೀನಿ ಅಂತ ಯೋಚನೆ ಮಾಡ್ಕೊ, ಅಟ್ಲೀಸ್ಟ್ ಡಿಸ್ಟಿಂಕ್ಷನ್ ಬರುತ್ತೆ ಅಂತ ಹೇಳ್ತಾರೆ.
ಹಾಂ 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 ಕರೆಕ್ಟ್ ಕರೆಕ್ಟ್ ಮೇಡಮ್, ಹಾಗೆ ಹೌದು, ಸಾಧ್ಯನೂ ಇಲ್ಲ.
ಯಾಕಂದರೆ ಎಲ್ಲರೂ ಫಸ್ಟ್ ರ್ಯಾಂಕ್ ಬರೋಕ್ಕಾಗಲ್ಲ. ಸೊ ನಾವು ಯೋಚನೆ ಮಾಡೋದು ಬೆಟ್ಟದ ಎತ್ತರಕ್ಕೆ ಯೋಚನೆ ಮಾಡೋಣ, ಅಟ್ಲೀಸ್ಟ್ ಗುಡ್ಡನಾದರೂ ಕೈಗೆ ಸಿಗತ್ತಲ್ಲ ಅಲ್ವಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು madam.
ನಿಜವಾಗ್ಲೂ ನಿಮ್ಮ ಈ ಒಂದು ಸ್ಫೂರ್ತಿ ಹೀಗೇ ಚಿರನೂತನವಾಗಿರಲಿ ಅಂತ ನಾವು ಕೂಡ ಹಾರೈಸ್ತೀವಿ.
Thank you madam, thank you,
ನಮ್ಮ ಮಹಿಳೆಯರಿಗೆ ಸ್ಫೂರ್ತಿಯಾಗಿ ಈ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
thank you, thank you very much madam. ಎಲ್ಲರೂ ಹೆಣ್ಮಕ್ಳು ಹೇಳೋದಷ್ಟೇ ಮೇಡಮ್, ಎಲ್ಲರೂ ಫ್ಯಾಮಿಲಿ ಇದ್ದೇ ಇರುತ್ತೆ, ಅದು ಲೈಫ್ ಲಾಂಗ್ ಇರುತ್ತೆ. ಏನಾದರೂ ನಿಮ್ಮದ್ರಲ್ಲಿ ನೀವೇ ನಿಮ್ಮ ಟ್ಯಾಲೆಂಟ್ನ ಪುಟಗಿಸ್ಕೊಂಡು ಮುಂದಕ್ಕೆ ಸಾಗ್ತಾ ಇದ್ದಾಗ ನೀವೊಂದಿಷ್ಟು ಐಡೆಂಟಿಫೈ ಎಲ್ಲರೂ ಆಗ್ತೀವಿ. ಅದೇ ನಂದು ಸ್ಪೆಷಲ್ ಅಲ್ಲ, ಭಗವಂತ ಬಂದ ಅವಕಾಶಗಳನ್ನು ಉಪಯೋಗಿಸ್ಕೊಂಡ್ರೆ ಎಲ್ಲರೂ ಮುಂದೆ ಬರ್ಬೋದು.
ಕೇಳಿದರೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದವರು ಉದ್ಯಮಿ revathinagaraj ಅವರು. ಇವರ ಪರಿಚಯದೊಂದಿಗೆ ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.